Hi guys, welcome back to my vlog. ಇದು ಊರಿಂದು ಲಾಗ್, ಇನ್ನೊಂದು ಕ್ಲಿಪ್ಪಿಂಗು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲಿಲ್ಲ. ಅಂದರೆ ಊರಿಗೆ ಹೊರಡೋ ಟೈಮಲ್ಲಿ ಇದು ಏನದು ಬೀಗರೆಲ್ಲ ಬಂದು ಹೋದಾದ ನೆಕ್ಸ್ಟ್ ಡೇ ಇದು. ಬೆಳಗ್ಗೆನೇ ನಮ್ಮ ಚಿಕ್ಕಮ್ಮ ನಾನ್ ವೆಜ್ ಮಾಡಿದರು. ಇಲ್ಲಿ ಲಿವರ್ ಫ್ರೈ ಮತ್ತು ಬೋಟಿ ಗೊಜ್ಜು ಹಾಗೆ ಮಟನ್ ಸಾರು ಮುದ್ದೆ ಮಾಡಿದರು. ಸೊ ಯಾರ್ಯಾರು ನಾನ್ ವೆಜ್ ಲವರ್ ಇದ್ದೀರೋ ಈ ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ನೋಡಿ. ಆ್ಯಂಡ್ ಇದು ಒಂದು ಪುಟ್ಟ ಮಿನಿ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಡವಾಯಿತು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಸೊ ಅದಾದಮೇಲೆ ನಾವು ಊರಿಗೆ ಹೊರಡುವಾಗ ನಮ್ಮ ಚಿಕ್ಕಮ್ಮ ಫ್ರೆಶ್ಶಾಗಿ ಕರಿಬೇವು ಬಿಟ್ಟಿತ್ತು. ಸೊ ಅದನ್ನೆಲ್ಲ ಕಿತ್ಕೊಟ್ರು. ಆಮೇಲೆ ಚೇಪೆಕಾಯಿ, ಮಾವಿನಕಾಯಿ ಎಲ್ಲ ಕಿತ್ಕೊಟ್ರು. ಹಳ್ಳಿ ಸೈಡ್ ಬಂದ್ರೇ ಹಂಗೆ ಎಲ್ಲನೂ ಒಂದು ಫ್ರೆಶ್ಶಾಗಿ ನ್ಯಾಚುರಲ್ ಏನು ಬೆಳೀತಾರೋ ಎಲ್ಲ ತಗೊಂಡು ಬರೋ ಅಂಥದ್ದು.
ತಡೆ ತಡೆ ಮಮ್ಮ. ಒಂದು ಕೇಳು.
What a catch!
Bus ಹೋಗುತ್ತೆ.
ಬಾರಜ ಸಾಕು.
ಬಾಬಮ್ಮ.
ಅರಳಯ್ಯ.
ಅರಳೈನ್ ಬರ್ಸಾಕ್ಯಾರಲ್ಲಿ ಇಲ್ಲಿ ಯಾರು ಬರ್ಸಾಕಿಲ್ಲ. ಅಂಬೇಡ್ಕರ್ ಒಂದು ಹಾಕ್ಯಾರ ಅರಳೈನ್.
ಫೈನಲಿ ಊರಿಗೆ ಬಂದ್ವಿ. ವಿಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ, ಸೊ ಹಾಗಾಗಿ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ 11 ಗಂಟೆಗೆ ನಾವು ಹೊರಟಿದ್ದು, ಮಧ್ಯಾಹ್ನ 3 ಗಂಟೆ ಆಗಿತ್ತು. ಆವಾಗ ಬಂದ್ವಿ. ನಮ್ಮ ಮನೆಯವರು ಸ್ವಲ್ಪ ತರಕಾರಿ, ಸೌತೆಕಾಯಿ ಮತ್ತು ನಮಗೆ ಸ್ವಲ್ಪ ಮೊಸರನ್ನ ಹೇಳಿದ್ದೆ ತೊಗೊಂಬರೋದಕ್ಕೆ ಹೋಟೆಲಿಂದ. ಯಾವಾಗೋ ರೇರ್ ತಿನ್ನೋದು, ನಾವೇನೇ ಕೇಳಿಬಿಟ್ಟು ತಗೊಂಬ ಅಂತ ಅಷ್ಟು ಇಷ್ಟಪಟ್ಟು ಏನು ತರಿಸೋದಿಲ್ಲ. ಬಟ್ ಸಮ್ಮರ್ ಆಗಿರೋದ್ರಿಂದ ಅಲ್ಲಿ ಮೊಸರನ್ನ ತುಂಬ ಚೆನ್ನಾಗಿ ಸಿಗುತ್ತೆ, ಹಾಗಾಗಿ ತೊಗೊಂಬಂದಿದ್ದು. ನೈಟು ಬೇಳೆ ಸಾರು ರೈಸ್ ಮಾಡಿದ್ದೆ.